ಮೋಟಿವೇಶನ್ ಬರುತ್ತೆ ಹೋಗುತ್ತೆ, ಆದರೆ ಡಿಸಿಪ್ಲಿನ್ ಇದ್ದರೆ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಇವತ್ತು ಎಷ್ಟು ಓದಿದ್ದೇವೆ ಅನ್ನೋದು ಮುಖ್ಯ ಅಲ್ಲ, ಆದರೆ ಇವತ್ತು ಅಂದ್ಕೊಂಡಿದ್ದು ಕೆಲಸ ಆಗಿದೆಯಾ ಅಥವಾ ಇಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು. ನಮಸ್ಕಾರ ಎಲ್ಲರಿಗೂ, Ganga I A S Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಗಂಗಾ ಡಿ ಎಲ್. ಸೊ ಓದೋ ಸ್ಟೂಡೆಂಟ್ಸ್ ಏನಿದ್ದೀರಾ, ಡೈಲಿ ರುಟೀನ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಸೊ ಒಂದು ಡೈಲಿ ಗೋಲ್ಡನ್ ರುಟೀನ್ ಅಂತ ನೀವು ಮಾಡ್ಕೊಳ್ಬೇಕು. ಯಾವ ಥರ ಅನ್ನೋದನ್ನು ನಾನು ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಸೊ ಅದೇ ರೀತಿಯಾಗಿ ನೀವು ಒಂದು ರುಟೀನನ್ನು ಮಾಡ್ಕೊಳ್ಳಿ ಡೈಲಿಯಾಗಿ, ಮತ್ತು ಓದೋದನ್ನು ಸ್ಟಾರ್ಟ್ ಮಾಡಿ. ಸೊ ಗೋಲ್ಡನ್ ಡೈಲಿ ರುಟೀನ್ ಏನಿದೆ ಅದನ್ನು ಮೊದಲು ರಿಯಲೈಸ್ ಮಾಡ್ಕೊಳ್ಳಿ. So morning five A M to nine A ಎಮ್ವರೆಗೆ ನಿಮ್ಮ ಒಂದು ಟೈಮ್ ಟೇಬಲನ್ನು ಸೆಟ್ ಮಾಡ್ಕೊಳ್ಳಿ. ಅದರಲ್ಲಿ ಸೊ ಮೊದಲನೇದಾಗಿ ಫೈವ್ ಕ್ಲಾಕಿಂದ ಫೈವ್ ಥರ್ಟಿವರೆಗೆ ಎದ್ದು ಮೊದಲು ಧ್ಯಾನವನ್ನು ಮಾಡೋದು. ಧ್ಯಾನ ಅಂದರೆ ಮೆಡಿಟೇಷನನ್ನು ಮಾಡುವಂಥದ್ದು. ಸೊ ಮೆಡಿಟೇಷನ್ ಮಾಡೋದ್ರಿಂದ ಸೊ ನೆನಪಿನ ಶಕ್ತಿ ಹೆಚ್ಚಾಗುವಂಥದ್ದು. ಇನ್ನು ಮೆಡಿಟೇಷನ್ ಜೊತೆಗೆ ವಾಕಿಂಗ್ ಕೂಡ ಮಾಡಬಹುದು. ಓಕೆ, ಇನ್ನು ಫೈವ್ ಥರ್ಟಿ ಟು ಸೆವೆನ್ ಥರ್ಟಿವರೆಗೆ ಸ್ಟ್ಯಾಟಿಕ್ ಸಬ್ಜೆಕ್ಟ್ ಏನಿರುತ್ತೆ ಅದನ್ನು ಮೊದಲು ಸ್ಟಡಿ ಮಾಡುವಂಥದ್ದು. ಸ್ಟ್ಯಾಟಿಕ್ ಸಬ್ಜೆಕ್ಟ್ ಅಂದರೆ ಫಾರ್ ಎಕ್ಸಾಂಪಲ್ ಪೊಲಿಟಿ ಆಗಿರ್ಬೋದು, ಎಕನಾಮಿ ಆಗಿರ್ಬೋದು, ಇನ್ನು ಜಿಯೋಗ್ರಫಿ ಆಗಿರ್ಬೋದು. ಸೊ ಈ ಎಲ್ಲ ಸಬ್ಜೆಕ್ಟನ್ನು ಸೊ ನೀಟಾಗಿ ನೀವು ಓದ್ಕೊಳ್ಳುವಂಥದ್ದು five thirty to seven thirty. Okay, then seven thirty to eight o'clock ಏನಿದೆ ಆ ಸಮಯದಲ್ಲಿ ನಿಮ್ಮ ಒಂದು ಟಿಫಿನ್ ಟೈಮ್ ಆಗಿರುತ್ತೆ. ಸೊ ಆ ಸಮಯದಲ್ಲಿ ನ್ಯೂಸ್ ಪೇಪರನ್ನು ಓದುವಂಥದ್ದು. ಸೊ ಸೊ ನ್ಯೂಸ್ ಪೇಪರಲ್ಲಿ ಎಲ್ಲವನ್ನು ಓದುವಂಥದ್ದಲ್ಲ, ಕೆಲವೊಂದು ಸೆಲೆಕ್ಟಿವ್ ಆಗಿರುವಂಥ ಒಂದು ಟಾಪಿಕನ್ನು ಅಥವಾ ಒಂದು ನ್ಯೂಸನ್ನು ಮಾತ್ರ ರೀಡಿಂಗ್ ಮಾಡುವಂಥದ್ದು. ಓಕೆ, ಟೆನ್ ಎ ಎಮ್ನಿಂದ ನಿಮ್ಮ ಆಪ್ಷನಲ್ ಸಬ್ಜೆಕ್ಟನ್ನು ರೀಡಿಂಗ್ ಮಾಡುವಂಥದ್ದು. ಓಕೆ, ಆಪ್ಷನ್ ಆಪ್ಷನಲ್ ಪೇಪರನ್ನು ನೀವು ಓದುವಂಥದ್ದು ಅಥವಾ ಒಂದು ಕೋರ್ಸ್ ಜಿ ಎಸ್ ಟಾಪಿಕ್ ಏನೇ ಇರುತ್ತೆ ನಿಮ್ಮದು ಜಿ ಎಸ್ ಪೇಪರ್, ಅದರ Notes ರೈಟಿಂಗನ್ನು ಮಾಡುವಂಥದ್ದು. ಸೊ ಆ ಸಮಯದಲ್ಲಿ ten to two P M ತನಕ. ಓಕೆನಾ? ಇನ್ನು Notes ಯಾವ ರೀತಿ ಆಗಿರಬೇಕಂದ್ರೆ ಮ್ಯಾಕ್ಸಿಮಮ್ ಟೂ ಪೇಜಸ್ಸಲ್ಲೇ ನಿಮ್ಮ ನೋಟ್ಸು ಕಂಪ್ಲೀಟ್ ಆಗಿರಬೇಕು. ಓಕೆನಾ? ಸೊ ಆ ನಂತರ evening four o'clock to seven P M ಏನಿದೆ, okay, evening four P M to seven P M ಆ ಸಮಯದಲ್ಲಿ ಓನ್ಲಿ ರಿವಿಷನನ್ನು ಇಟ್ಕೊಳ್ಬೇಕು. Only revision plus M C Qs. M C Qs ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಪ್ರಿಲಿಮ್ಸಿಗೆ, ಯಾಕಂದರೆ ಪ್ರಿಲಿಮ್ಸ್ ಪಾಸ್ ಆದರೆ ಅಷ್ಟೇ ನೀವು ಮೇನ್ಸಿಗೆ ಹೋಗುವಂಥದ್ದು. ಓಕೆನಾ? ಸೊ ಹಾಗಾಗಿ ಥರ್ಟಿ ಟು ಫೋರ್ಟಿ ಕ್ವಶನ್ಸ್ ನೀವು ಡೈಲಿ ಒಂದು ಪ್ರಿಲಿಮ್ಸ್ ಕ್ವಶನನ್ನು ನೀವು ಸಾಲ್ವ್ ಮಾಡ್ತಾ ಹೋಗಬೇಕು. ಸೊ ಪ್ರಿಲಿಮ್ಸ್ ಕ್ವಶನ್ಸ್ ಜೊತೆಗೆ night eight P M to nine P ಎಮ್ವರೆಗೆ ಏನಿದೆ ಆ ಸಮಯದಲ್ಲಿ ಆನ್ಸರ್ ರೈಟಿಂಗನ್ನು ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್ ಇಥಿಕ್ಸ್ ಪೇಪರ್ ಆಗಿರ್ಬೋದು ಮತ್ತು ಅಥವಾ ನಿಮ್ಮ ಆಪ್ಷನಲ್ ಸಬ್ಜೆಕ್ಟಿನಾಗಿರ್ಬೋದು, ಆದರೆ ಆನ್ಸರ್ ರೈಟಿಂಗ್ ಡೈಲಿ ಮಾಡುವಂಥದ್ದು, ಡೈಲಿ ಬರೆಯುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಆನ್ಸರ್ ರೈಟಿಂಗ್ ಏನು ನೀವು ಸ್ಟಾರ್ಟ್ ಮಾಡ್ತೀರಾ ಆ ಸಮಯದಲ್ಲಿ ನಿಮ್ಮ ಒಂದು ಫೋಕಸ್ ಬರ್ತಾ ಹೋಗುತ್ತೆ ನಿಮ್ಮ ಸ್ಟಡಿಯ ಕಡೆಗೆ. ಓಕೆ, ಅಲ್ಲಿ ತನಕ ನಿಮ್ಮ ಫೋಕಸ್ ಅಷ್ಟೊಂದು ಆಗಲ್ಲ. ಸ್ಟಾರ್ಟಿಂಗ್ ನಿಮ್ಮ ಬಿಗಿನರ್ ಮಕ್ಕಳಿದ್ರೆ ಅವ್ರಿಗೆ ಹೇಳ್ತಾ ಇರುವಂಥದ್ದು.
ಸೊ ಬಹಳ ಮಕ್ಕಳಿಗೆ ಆನ್ಸರ್ ಹೇಗೆ ಬರೆಯೋದು ಅನ್ನೋದನ್ನು, ಸೊ ಕ್ವಶನ್ಸ್ಗಳಿಗೆ ಆನ್ಸರ್ ಬರೆಯೋದು ಹೇಗೆ ಅನ್ನೋದನ್ನು ಸ್ಟಾರ್ಟಿಂಗಲ್ಲಿ ಅಷ್ಟೊಂದು ಅರ್ಥ ಆಗಲ್ಲ. ಆದರೆ ನೀವು ಹೋಗ್ತಾ ಹೋಗ್ತಾ ಒನ್ ಮಂತ್ ನೀವು ಏನು ಡಿಗ್ರಿದಲ್ಲಿ ಯಾವ ಥರ ಕ್ವಶ ಆನ್ಸರ್ ಬರೀತೀರ ಅದೇ ಥರ ಬರೆಯುವಂಥದ್ದು. ಸೊ ಹೋಗ್ತಾ ಹೋಗ್ತಾ ನಿಮ್ಮ ಒಂದು Notes ರೆಡಿ ಏನು ಆಗ್ತಾ ಹೋಗುತ್ತೆ, ಸೋರ್ಸಸ್ ಏನು ಕ ಕಲೆಕ್ಟಿವ್ ಮಾಡ್ತಾ ಹೋಗ್ತೀರಾ, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮ್ಯಾಗ್ಝಿನ್ಸ್ ಆಗಿರ್ಬೋದು, ನ್ಯೂಸ್ ಪೇಪರ್ಸ್ ಆಗಿರ್ಬೋದು, ಎಲ್ಲವನ್ನು ನೀವು ಸ್ಟಡಿ ಮಾಡ್ತಾ ಏನು ಹೋಗ್ತಾ ಇರ್ತೀರಾ. ಅದೇ ಒಂದು ಕಲೆಕ್ಟಿವ್ ಆಗಿ ಒಂದು ಆನ್ ನಿಮ್ಮ answer writing ವೇಟೇಜ್ ಕೂಡ ಅಷ್ಟೇ ಚೆನ್ನಾಗಿ ಬೆಳೆಯುತ್ತೆ ಹೋಗ್ತಾ ಹೋಗ್ತಾ. ಓಕೆ, ಸೊ ಸ್ಟಾರ್ಟಿಂಗಲ್ಲಿ ಯಾವುದೇ ಒಂದು ಆನ್ಸರ್ ರೈಟಿಂಗ್ ಕಂಪ್ಲೀಟ್ ಆಗಿರಲ್ಲ, ಅಷ್ಟೊಂದು ಅದರ ವ್ಯಾಲ್ಯೂ ಅಷ್ಟೊಂದು ಚೆನ್ನಾಗಿ ಆಗಿರಲ್ಲ ಆನ್ಸರ್ ರೈಟಿಂಗಿಂದು. ಆದರೆ ಆ one month two month after ಚೆನ್ನಾಗಿ ಆನ್ಸರ್ ರೈಟಿಂಗ್ ಆಗುತ್ತೆ. ಓಕೆ, ಆನ್ಸರ್ ರೈಟಿಂಗ್ ನೀವು ಮಾಡ್ಬೋದು, ಯಾಕಂದರೆ ಎಲ್ಲ ಸೋರ್ಸಸ್ ಕೂಡ ಅಷ್ಟೇ ಕಲೆಕ್ಟಿವ್ ಆಗಿರ್ತೀನಿ ನಿಮ್ಮ ಹತ್ರ. ಸೊ ಹಾಗಾಗಿ ಆನ್ಸರ್ ರೈಟಿಂಗ್ ಡೈಲಿ ಒಂದು ಆಗಿರಬೇಕು, ಡೈಲಿ ಒಂದಿಲ್ಲ ಎರಡು ಕ್ವಶನ್ಸ್ ಆನ್ಸರ್ ನೀವು ಬರೀಲೇಬೇಕಾಗತ್ತೆ. ಓಕೆನಾ? ಸೊ ಇದರಿಂದ ನಿಮ್ಮ ಒಂದು ಫೋಕಸ್ಸು ಕೂಡ ಅಷ್ಟೇ ಜಾಸ್ತಿ ಆಗುವಂಥದ್ದು ನೀವು ಸ್ಟಡಿ ಕಡೆಗೆ. ಇನ್ನು ಏನು ನಾವು ಮಿಸ್ ಮಾಡ್ತಾ ಇದ್ದೇವೆ, ಇನ್ನು ಎಷ್ಟೊಂದು ನಮಗೆ ಮತ್ತಷ್ಟು ಓದೋದಿದೆ ಅನ್ನೋವಂಥದ್ದು ನಿಮಗೆ ರಿಯಲೈಸ್ ಆಗ್ತಾ ಹೋಗುತ್ತೆ. ಓಕೆನಾ? ಓಕೆ, ಡೈಲಿ ಒಂದು ಒಂದರಿಂದ ಎರಡು ಆನ್ಸರ್ ರೈಟಿಂಗ್ ಬರೆಯುವಂಥದ್ದು. ಮತ್ತು thirty to forty M C ಕ್ಯೂಸನ್ನು daily solve ಮಾಡಲೇಬೇಕು. Pre previous years question papers questions ಆಗಿರ್ಬೋದು ಅಥವಾ ಡೈಲಿ ಹಲವಾರು ಆಪ್ಷನ್ಸ್ಗಳಿದ್ದಾವೆ, ಈಗೆಲ್ಲ ಆಪ್ಷನ್ಸ್ ತುಂಬಾ ಇದ್ದಾವೆ. ಸೊ ನಾವೆಲ್ಲ ಪ್ರಿಪ್ರೇಷನ್ ಮಾಡಿ ಸ್ಟಾರ್ಟ್ ಮಾಡಿದಾಗ ಅಷ್ಟೊಂದು ಆಪ್ಷನ್ಸ್ ಇರಲಿಲ್ಲ ನಮಗೆ. ಆದರೆ ಈಗಿನ ಸಮಯದಲ್ಲಿ ಬಹಳಷ್ಟು ಆಪ್ಷನ್ಸ್ ಇದ್ದಾವೆ ನಿಮಗೆಲ್ಲ ಸ್ಟಡಿ ಮಾಡಲಿಕ್ಕೆ. ಯಾಕಂದರೆ ನೆಟ್ಟಲ್ಲಿ ಗೂಗಲಲ್ಲಿ ಬಹಳಷ್ಟು ನಿಮಗೆ ಕ್ವಶನ್ಸ್ ಸಿಗ್ತವೆ, ಎಮ್ ಸಿ ಕ್ಯೂಸ್ ಏನು ಬಹಳಷ್ಟು ಅಕಾಡೆಮಿಯವರು ಕೂಡ ಬಹಳಷ್ಟು ಕ್ವಶನ್ಸನ್ನು ಆಲ್ರೆಡಿ ತಮ್ಮ ಒಂದು ವೆಬ್ಸೈಟ್ ಮೇಲೆ ಎಮ್ ಸಿ ಕ್ಯೂಸ್ ಇರ್ತವೆ. ಮತ್ತು ಸೊ ಒಳ್ಳೆಯ ಒಂದು ಚಾನ್ಸ್ ಅಂದರೆ, ಒಳ್ಳೆಯ ಒಂದು ಆಪ್ಷನ್ ಅಂದರೆ chat G P T. Chat G P ಟಿಯಲ್ಲಿ ನೀವು ಯಾವುದೇ ಒಂದು ಟಾಪಿಕ್ಕಿನ ಬಗ್ಗೆ ನೀವು ಕ್ವಶನ್ಸನ್ನು ನೀವು ಎಮ್ ಸಿ ಕ್ಯೂನ ಕೊಟ್ಬಿಟ್ರೆ ಅದು ಆರಾಮ್ಸೆ ಆಗಿ ಎಮ್ ಸಿ ಕ್ಯೂನ ಕ್ರಿಯೇಟ್ ಮಾಡಿ ಕೊಟ್ಬಿಡುತ್ತೆ. ಸೊ ಅದರಿಂದ ಕೂಡ ನಿಮಗೆ ತುಂಬಾ ಹೆಲ್ಪ್ ಆಗುವಂಥದ್ದು. So any subject any subject M C ಕ್ಯೂನ ಸಬ್ಜೆಕ್ಟನ್ನು ನೀವು ಕಾಪಿ ಮಾಡಿ ಅದರಲ್ಲಿ ಪೇಸ್ಟ್ ಮಾಡಿ ಮತ್ತು ಎಮ್ ಸಿ ಕ್ಯೂನ ಕ್ರಿಯೇಟ್ ಮಾಡುವಂಥ ನೀವು ಪ್ರಾಂಪ್ಟ್ ಕೊಟ್ಟರೆ ಸಾಕು, ಅದು ಎಮ್ ಸಿ ಕ್ಯೂನ ಕ್ರಿಯೇಟ್ ಮಾಡಿ ಕೊಟ್ಬಿಡುತ್ತೆ. ಸೊ ಅದರಿಂದ ಕೂಡ ಬಹಳಷ್ಟು ನಿಮಗೆ ಏನಾಗುತ್ತೆ, ಯಾವ ವಿಷಯನ ಯಾವ ರೀತಿಯಾಗಿ ಕ್ವಶನ್ ಬರ್ಬೋದು, ಕೆಲವೊಂದು ಟಾಪಿಕಲ್ಲಿ ಯಾವ ರೀತಿಯಾಗಿ ಕ್ವಶನ್ ಬರುತ್ತೆ ಅನ್ನೋದು ಗೊತ್ತಾಗಲ್ಲ. ಅಲ್ಲಿ ಚಾಟ್ ಜಿ ಪಿ ಟಿ create ಮಾಡುವಂಥ ಎಮ್ ಸಿ ಕ್ಯೂದಲ್ಲಿ ನಿಮಗೆ ಬಹಳಷ್ಟು ಒಂದು ಐಡಿಯಾ ಬಂದುಬಿಡುತ್ತೆ ಯಾವ ರೀತಿ ಕ್ವಶನ್ ಬರ್ಬೋದು ಆ ಟಾಪಿಕ್ಕಿಗೆ ಅನ್ನುವಂಥದ್ದು. ಓಕೆ, ಸೊ ಇದೊಂದು. ನೆಕ್ಸ್ಟ್ ನೀವು ಸ್ಟಡಿಯ ಒಂದು ಟೈಮ್ ಏನಿದೆ, daily seven to eight hours ಸಾಕು ನಿಮ್ಮ ಸ್ಟಡಿಗೆ. ಸೊ ಭಾಳಷ್ಟು ಬೇರೆ ಕಡೆ ನೀವು ಕೇಳಿರ್ತೀರ ಟ್ವೆಲ್ ಹವರ್ಸ್ ಬೇಕು ಸ್ಟಡಿಗೆ, ಸೊ ಇಷ್ಟು ಸಿಕ್ಸ್ಟೀನ್ ಅವರ್ಸ್ ಬೇಕು, ಟಾಪರ್ಸ್ ಎಲ್ಲ ಇಷ್ಟು ಏಯ್ಟೀನ್ ಅವರ್ಸ್ ಸ್ಟಡಿ ಮಾಡ್ತಿದ್ರು, ಟ್ವೆಲ್ ಅವರ್ಸ್ ಸ್ಟಡಿ ಮಾಡ್ತಿದ್ರು. ಇದೆಲ್ಲ ಬಿಟ್ಬಿಡಿ. So seven to eight hours so enough.
So a seven to eight hours ಏನಿದ್ರೆ ಸ್ಟಡಿಗೆ ಇದು ಸಫಿಸಿಯೆಂಟ್ ಆಗುತ್ತೆ. ಇನ್ನು ನ್ಯೂಸ್ ಪೇಪರನ್ನು ಓದುವ ಒಂದು ಗೋಲ್ಡನ್ ರೂಲ್ ಏನಂದರೆ, ಸಂಪೂರ್ಣ ಒಂದು ನ್ಯೂಸ್ ಪೇಪರನ್ನು ಓದುವ ಒಂದು ರುಟೀನನ್ನು ಇಟ್ಕೋಬಾರ್ದು ಯಾವಾಗಲೂ. ಏನಂದರೆ ಯು ಪಿ ಎಸ್ ಸಿ ಆ್ಯಂಗಲ್ನಲ್ಲಿ ಏ ಓ ಪೆಪ್ ನ್ಯೂಸ್ ಪೇಪರನ್ನು ಓದುವಂಥದ್ದು. ಸೊ ಫಾರ್ ಎಕ್ಸಾಂಪಲ್, ಯಾವುದೇ ಒಂದು ಸುಪ್ರೀಂ ಕೋರ್ಟಿನ ಒಂದು ಇಶ್ಯೂ ಬಂದಿರ್ಬೋದು, ಅಥವಾ ಇಂಟರ್ನ್ಯಾಷನಲ್ ಇಶ್ಯೂಸ್ ಆಗಿರ್ಬೋದು, ಅಥವಾ ನ್ಯಾಷನಲ್ ಇಶ್ಯೂಸ್ ಆಗಿರ್ಬೋದು, ಅಥವಾ ಒಂದು ಎನ್ವೈರ್ಮೆಂಟಿಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಇಶ್ಯೂಸ್ ಆಗಿರ್ಬೋದು, ಯಾವುದೋ ಒಂದು ಆರ್ಟಿಕಲ್ ಆಗಿರ್ಬೋದು. ಆ ಆ ರೀತಿಯಾಗಿ ನೀವು ಆ ಆ್ಯಂಗಲಲ್ಲಿ ನೀವು ನ್ಯೂಸ್ ಪೇಪರ್ನ ರೀಡಿಂಗ್ ಮಾಡಬೇಕು. ಓಕೆ, ರೀಡ್ ಮಾಡುವಂಥ ಡೈಲಿ ಇಡೀ ನ್ಯೂಸ್ ಪೇಪರನ್ನು ಓದಿಬಿಟ್ಟು ಎಲ್ಲವನ್ನು ತಲೆಯಲ್ಲಿ ತುಂಬಿಕೊಳ್ಳುವಂಥದ್ದಲ್ಲ, ಯಾವುದಾವುದನ್ನು ಓದ್ಕೊಂಡು ಎಲ್ಲವನ್ನು ತಲೆಯಲ್ಲಿ ತುಂಬಿಕೊಳ್ಳೋದಲ್ಲ. ಸೊ ಯಾವುದು ಇಂಪಾರ್ಟೆಂಟ್ ಇದೆ ಅದನ್ನು ಮಾತ್ರ ಓದುವಂಥದ್ದು. ಫಾರ್ ಎಕ್ಸಾಂಪಲ್, ನ್ಯೂಸ್ ಪೇಪರಲ್ಲಿ ಗೌರ್ಮೆಂಟ್ ಪಾಲಿಸೀಸ್ ಬಂದಿರುತ್ತೆ, ಇನ್ನು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬಂದಿರುತ್ತೆ, ಇನ್ನು ಇಂಟರ್ನ್ಯಾಷನಲ್ ರಿಲೇಷನ್ಸ್ ಬಗ್ಗೆ ಬಹಳಷ್ಟು ಟಾಪಿಕ್ಗಳು ಒಂದು ನ್ಯೂಸ್ ಪೇಪರ್ ಬಂದಿರುತ್ತೆ, ಇನ್ನು ಎಕನಾಮಿಕ್ ಡಾಟಾ ಬಂದಿರುತ್ತೆ. ಸೊ ಆ ಅವುಗಳನ್ನು ಓದ್ತಾ ಅದ್ರ ಶಾರ್ಟ್ ನೋಟಾಗಿ, so point wise short notes ಆಗಿ ಮಾಡ್ಕೊಳ್ಳುವಂಥದ್ದು. ಇನ್ನು ನ್ಯೂಸ್ ಪೇಪರ್ ಓದೋದ್ರಲ್ಲಿ ಈ ವಿಷಯಗಳನ್ನು ನೀವು ಕಂಪ್ಲೀಟಾಗಿ ಅವಾಯ್ಡ್ ಮಾಡುವಂಥದ್ದು. ಯಾವುದಂದರೆ ಒಂದು ಕ್ರೈಮ್ ನ್ಯೂಸ್, ಇನ್ನು ಸೆಲೆಬ್ರಿಟೀಸ್ ನ್ಯೂಸ್, ಇನ್ನು ಪೊಲಿಟಿಕಲ್ ಬ್ಲೇಮ್ ಮಾಡಿರುವಂತಹ ನ್ಯೂಸ್ಗಳನ್ನು ಕಂಪ್ಲೀಟಾಗಿ ಬಿಡುವಂಥದ್ದು. ಇನ್ನು ನೋಟ್ಸ್, ಎಕ್ಸಾಮ್ ರೈಟಿಂಗ್ ಮಟೀರಿಯಲ್ಸ್ ಏನಿದ್ದಾವೆ ಅದನ್ನು ಮಾತ್ರ ಪ್ಯಾರಾಗ್ರಾಫಲ್ಲಿ ನೋಟ್ಸನ್ನು ಯಾವಾಗಲೂ ಬರೀಬಾರ್ದು. ಪ್ಯಾರಾಗ್ರಾಫಲ್ಲಿ ನೋಟ್ಸನ್ನು ಮಾಡುವಂಗಿಲ್ಲ. ಮೊದಲನೇದಾಗಿ point wise plus keywords. Okay, ನಿಮ್ಮ ಒಂದು ಸ್ವಂತ ಒಂದು ಕೀವರ್ಡ್ಸನ್ನು ಉಪಯೋಗ ಮಾಡಿ ನೋಟ್ಸನ್ನು ಬರೆಯುವಂಥದ್ದು. ಯಾಕೆಂದರೆ ನೀವು ಮಾಡಿದಂಥ ನೋಟ್ಸ್ ನಿಮಗೆ ಅರ್ಥ ಆದರೆ ಸಾಕು, ಇನ್ನೊಬ್ಬರಿಗೆ ಅರ್ಥ ಆಗುವ ಅವಶ್ಯಕತೆ ಇಲ್ಲ. ನೀವು revision ಯಾವಾಗ ಮಾಡ್ತೀರಾ ಆ ಸಮಯದಲ್ಲಿ ನಿಮ್ಮ ನೋಟ್ಸ್ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ನೋಟ್ಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ಬಹ ಬೇರೆ ಒಂದು ಅಕಾಡೆಮಿಯಿಂದ ನೀವೇನು ಮ್ಯಾಗ್ಝಿನ ತೊಗೊಂಡಿರ್ತೀರಿ, ಯಾಕೆ ಆಲ್ರೆಡಿ ನೋಟ್ಸ್ದೇ ಭಾಳಷ್ಟು ಮ್ಯಾಗ್ಝಿನ್ಸ್ಗಳು ಬಂದಿದ್ದಾವೆ ಇವಾಗ ಇವಾಗ. ಸೊ ಅವೇನು ತೊಗೊಂಡಿರ್ತೀರ, ಸೊ ಅದರಲ್ಲಿ ಕಂಪ್ಲೀಟಾಗಿ ಫುಲ್ revision ಮಾಡುವ ಸಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸಿ ನಮ್ಮ ಜೊತೆಗೆ ಎರಡು ಮೂರು ಸತಿ ಇದೇ ಥರ ಆಗಿರುವಂಥದ್ದು. ಸೊ ಹಾಗಾಗಿ ಏನು ಹೇಳ್ತಾರೆ, ಅನುಭವದ ಮೇರೆಗೆ ಹೇಳ್ತಾರೆ ಅಂಥದ್ದು. ಸೊ ನೋಟ್ಸ್ ಮಾಡೋ ಮಾಡಬೇಕಾದದ್ದು ತುಂಬಾ ಇಂಪಾರ್ಟೆಂಟ್. ಓಕೆ, ನಿಮ್ಮದೇ ಒಂದು ಐಡಿಯಾ ಇರಬೇಕು, ನಿಮ್ಮದೇ ಒಂದು ಕೀ ಪಾಯಿಂಟ್ಸ್ ಇರಬೇಕು, ನಿಮ್ಮದೇ ಅದು ಡೈಗ್ರಾಮ್ ಆಗಿರ್ಬೋದು, ನಿಮ್ಮದೇ ಒಂದು ಥಿಂಕನ್ನು ಉಪಯೋಗ ಮಾಡಿಬಿಟ್ಟು ನೋಟ್ಸನ್ನು ಕ್ರಿಯೇಟ್ ಮಾಡಿ. ಶಾರ್ಟ್ ನೋಟ್ಸ್ ವೆರಿ ಶಾರ್ಟ್ ಆಗಿರಬೇಕು. ಸೊ ಫಾರ್ ಎಕ್ಸಾಂಪಲ್, ನೂರು ಪೇಜಸ್ಸಿನ ಒಂದು ಸಬ್ಜೆಕ್ಟ್ ಇದ್ದರೆ ಅದರಲ್ಲಿ ನೀವು ಆ ಸಬ್ಜೆಕ್ಟನ್ನು ಕಂಪ್ಲೀಟಾಗಿ ಟ್ವೆಂಟಿ ಟು ತರ್ಟಿ ಪೇಜಸ್ಸಿಗೆ ನೀವು ಅದು ಇಳಿಸ್ಕೊಂಡು ಬರಬೇಕು. ಅದು ಹೆಚ್ಚಾಯಿತು. ಓಕೆ, ಸೊ ಫಸ್ಟ್ ರೀಡಿಂಗಲ್ಲಿ ಅದು ಹೆಚ್ಚಾಗತ್ತೆ. ಆಗ thirty twenty thirty pages. So second fourth ರೀಡಿಂಗ್ಗೆ ನೀವು revision ಮಾಡ್ತೀರಾ, ಆ ಸಮಯದಲ್ಲಿ ಮತ್ತಷ್ಟು ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಸೊ ಯಾವಾಗ ನೀವು revision ಹೆಚ್ಚೆಚ್ಚು ಮಾಡ್ತಾ ಹೋಗ್ತೀರಾ, ಆ revision ಮುಖಾಂತರವಾಗಿ ನೀವು ಮಾಡಿದಂಥ ನೋಟ್ಸ್ ನಿಮಗೆ ಅರ್ಥ ಆಗುತ್ತಾ ಹೋಗುತ್ತೆ.
ಇದರಲ್ಲಿ ಯಾವುದು ಇಂಪಾರ್ಟೆಂಟ್, ನಾವು ಯಾವುದನ್ನು ಮತ್ತಷ್ಟು ಅದನ್ನು ಕಡಿಮೆ ಮಾಡಿ ಅಥವಾ ಮಿನಿಮಮ್ ಮಾಡಿ ಮತ್ತಷ್ಟು ನಾವು ಕೀ ಪಾಯಿಂಟ್ಸಲ್ಲಿ ಬರ್ಕೋಬಹುದು ಅನ್ನೋದನ್ನು ನಿಮಗೆ ಅರ್ಥ ಆಗುತ್ತೆ. ಬಟ್ ಸೊ ಟೋಟಲಾಗಿ ಹೇಳೋದಂದರೆ ಫೋಕಸ್ ಇರಬೇಕು ಮೊದಲು ನಿಮ್ಮ ಸ್ಟಡಿಗೆ ಜೊತೆಗೆ ನಿಮಗೆ ಫೋಕಸ್ ಇರಬೇಕು ಅನ್ನೋಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಫೋಕಸ್. ಸೊ ನೀವು ನಿಮ್ಮ ಒಂದು ರುಟೀನನ್ನು ನೀವು ತಪ್ಪಿದ್ರೆ ಅಂದರೆ ಅಲ್ಲಿ ನೀವು ಮಿಸ್ ಆದ್ರಿ ಅಂತ ಅರ್ಥ. ನಿಮಗಿಂತ ಒಂದು ಹೆಜ್ಜೆ ಇನ್ನೊಬ್ಬರು ಮುಂದೆ ಹೋಗಿರ್ತಾರೆ, ಓಕೆನಾ? ಸೊ ಹಾಗಾಗಿ ನೀವು ಡಿಸೈಡ್ ಮಾಡಿದ್ರಿ ಅಂದರೆ ಅದು ಫೋಕಸ್ ಜೊತೆಗೆ ನಿಮ್ಮ ಕೀ ಪಾಯಿಂಟ್ ಜೊತೆಗೆ ಸ್ಟಾರ್ಟ್ ನೀವು ಮಾಡೋದು ತುಂಬಾ ಇಂಪಾರ್ಟೆಂಟ್, ಓಕೆನಾ? ಸೊ ನೆಕ್ಸ್ಟ್ ನೋಡೋಣ. ಒಂದು ಟಾಪಿಕ್ ಬಂದರೆ ಅದರ ಒಂದು ಡೆಫಿನಿಷನ್ಸ್. ಸೊ ಅದರ ಡೆಫಿನಿಷನ್ ಜೊತೆಗೆ ತ್ರೀ ಟು ಫೋರ್ ಪಾಯಿಂಟ್ಸ್ ಬಂದಿರಬೇಕು. ಆ ಪಾಯಿಂಟ್ಸ್ ಜೊತೆಗೆ ಎಕ್ಸಾಂಪಲ್, ಒನ್ ಎಕ್ಸಾಂಪಲ್ ನೀವು ಬರೀಲೇಬೇಕು. ಅದ್ರ ಜೊತೆಗೆ ನೀವು ಪಾಸಿಬಲ್ ಆದರೆ ಡಯಾಗ್ರಾಮನ್ನು ಖಂಡಿತ ಡ್ರಾ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ನೋಡಿದ ತಕ್ಷಣ ಅಂಡರ್ಸ್ಟ್ಯಾ ಅಂಡರ್ಸ್ಟ್ಯಾಂಡ್ ಆದರೆ ಸಾಕು. ಇನ್ನು ಯಾಕೆಂದರೆ Notes ಓದೋದಲ್ಲ, ಅದು ಡೈಲಿ ನಿಮ್ಮ ಉತ್ತರವನ್ನು ಬರೀಲಿಕ್ಕೆ ಹೆಲ್ಪ್ ಆಗುವಂಥದ್ದು. ಹಾಗಾಗಿ ಈ ಒಂದು ಐಡಿಯಾವನ್ನು ಬಳಸೋದು ತುಂಬಾ ಅವಶ್ಯಕವಾದದ್ದು. ಮತ್ತು revision ರೂಲ್ ಏನಿದೆ, ಇದು ಮೋಸ್ಟ್ ಜನ ತುಂಬಾ ಜನ ಇದನ್ನು ಇಗ್ನೋರ್ ಮಾಡ್ತಾರೆ. ಇನ್ನು ನೀವು ಓದಿದಂಥ ಟಾಪಿಕ್ಕನ್ನು ಮೂರನೇ ದಿನ ಒಂದು revision ಆಗಿರಬೇಕು. ಇನ್ನು ಸೆವೆನ್ ಡೇಸ್ ಏನಾಗುತ್ತೆ ಆವಾಗ ಎರಡನೇ revision ಆಗಿರಬೇಕು. ಇನ್ನು ಟ್ವೆಂಟಿ ಒನ್ ಡೇಸ್ ಏನಾಗುತ್ತೆ ಆವಾಗ ಫೈನಲ್ revision ಆಗಿರಬೇಕು. ಸೊ ಈ ಒಂದು ಗೋಲ್ಡನ್ ರೂಲನ್ನು ನೀವು ಫಾಲೋ ಮಾಡಿದರೆ ಕಂಪ್ಲೀಟಾಗಿ ಆ ಟಾಪಿಕ್ ನಿಮ್ಮ ಒಂದು ಮೈಂಡಲ್ಲಿ ಕೂತ್ಕೊಬಿಡತ್ತೆ. ಓಕೆ, ಸೊ ಎಲ್ಲಿ ಕನ್ಫ್ಯೂಷನ್ ಆಗುವಂಥ ಅದು ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ಈ ಒಂದು ಗೋಲ್ಡನ್ ರೂಲನ್ನು ಫಾಲೋ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ಇದು ನೀವು ಮಾಡಿ ನೋಡಿ, ತುಂಬಾ ಹೆಲ್ಪ್ಫುಲ್ ಆಗುವಂಥದ್ದು. ಯಾಕೆಂದರೆ revision ಇಲ್ಲದ ಓದು ಸಮಯದ ವ್ಯರ್ಥ ಅಂತ ಹೇಳಲಾಗತ್ತೆ. ಇನ್ನು answer writing daily ಏನು ಹ್ಯಾಬಿಟ್ ಇದೆ, ಅದು ಪ್ರತಿದಿನ ಕನಿಷ್ಠ ಒಂದು ಆನ್ಸರ್ ಆದರೂ ನೀವು ಬರೀಲೇಬೇಕು. ಸೊ ಅದು ಯಾವ ಥರ ಅಂದರೆ ಒನ್ ಫಿಫ್ಟಿ ವರ್ಡ್ಸಲ್ಲಿ, ಓಕೆ, ಡೈಲಿ ಒಂದು ಆನ್ಸರ್ ರೈಟಿಂಗನ್ನು ಒನ್ ಫಿಫ್ಟಿ ವರ್ಡ್ಸಲ್ಲಿ ನೀವು ಡೈಲಿ ಒಂದು ಆನ್ಸರ್ ರೈಟಿಂಗ್ ಆದರೂ ಮಾಡಲೇಬೇಕು. ಸೊ ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು, ನಾನು ಆಗಲೇ ಹೇಳಿದೆ, ಎಥಿಕ್ಸ್ ಆದರೂ ಅಷ್ಟೇ, ಆದರೆ ನಿಮ್ಮದು ಆಪ್ಷನಲ್ ಪೇಪರ್ ಆದರೂ ಅಷ್ಟೇ, ಅಥವಾ ಜಿ ಎಸ್ ಪೇಪರಲ್ಲಾದರೂ ಯಾವುದೇ ಆಗಿರ್ಬೋದು, ಒಂದು ಆನ್ಸರ್ ರೈಟಿಂಗ್ ನೀವು ಯಾವುದು ನೀವು ಟಾಪಿಕ್ ಓದಿರ್ತೀರ ಅದರ ಮೇಲೆ ಒಂದು ಆರು ಆನ್ಸರ್ ರೈಟಿಂಗ್ ನಿಮ್ಗೆ ಎಷ್ಟು ಬರುತ್ತೋ ಅಷ್ಟು, ಓಕೆನಾ? ಸೊ ಸೊ ದಿನ ಹೋದಂಗೆ ಅದರ ವೇಟೇಜ್ ಚೆನ್ನಾಗಿ ಆಗೇ ಆಗುತ್ತೆ. ಬಟ್ ಸ್ಟಾರ್ಟ್ ಮಾಡುವಾಗ ಆದರೆ ಒಂದು ಆನ್ಸರ್ ರೈಟಿಂಗ್ ಇದ್ದೇ ಇರಲೇಬೇಕು. ಓಕೆ, ಆನ್ಸರ್ ರೈಟಿಂಗಲ್ಲಿ first introduction plus body plus conclusion. So ಈ ಥರ ಪಾರ್ಟನ್ನು ಮಾಡ್ಕೊಳ್ಳಿ. ಆನಂತರ ಮೊದಲು ಕ್ವಾಲಿಟಿ ಬರುತ್ತೆ. ಓಕೆ, ಮೊದಲು ಕ್ವಾಲಿಟಿಯನ್ನು ಮಾಡ್ತಾ ಹೋಗಿ, ಆನಂತರ ಸ್ಪೀಡ್ ತಂತಾನೇ ಆಗ್ತಾ ಹೋಗುತ್ತೆ. ಇನ್ನು ethics G S paper four ಏನಿದೆ ಅದು ಡೈಲಿ ಲೈಫ್ ಸಬ್ಜೆಕ್ಟ್ ಆಗಿರುವಂಥದ್ದು. For example honesty, integrity, leadership, ಈ ಥರ ನೀವು Newspaper ನೀವು ರೀಡಿಂಗ್ ಮಾಡ್ದಂಗೆ ಇವೆಲ್ಲ ಸಿಕ್ ಸಿಗ್ತವೆ ನಮಗೆ. ಓಕೆ, ಇದರ ಮೇಲೆ ನೀವು ಇಥಿಕ್ಸ್ ನೀವು ಪೇಪರ್ದ ಒಂದು ಆನ್ಸರ್ ರೈಟಿಂಗನ್ನು ಬರೀಬಹುದು. ಓಕೆ, ಇನ್ನು ಇದಕ್ಕೆ ಬೆಸ್ಟ್ ಒಂದು ಆಪ್ಷನ್ ಏನಂದರೆ ನಿಮ್ಮ ಬದುಕಿನ ಒಂದು ಉದಾಹರಣೆಗಳು ಅತ್ಯುತ್ತಮ ಉತ್ತರ ಕೊಡುತ್ತವೆ. ನೀವು ನ್ಯೂಸ್ ಪೇಪರನ್ನು ಓದಿ ಅದರ ಒಂದು ಪಾಯಿಂಟ್ಸನ್ನು ತಗೊಂಡು ನೀವು ಆನ್ಸರ್ ಬರೀಲಿಕ್ಕೆ ಸಾಧ್ಯವಾಗದಿದ್ದರೆ ನಿಮ್ಮ ಬದುಕಿನ ಒಂದು ಉದಾಹರಣೆಗಳು ತುಂಬಾ ಹೆಲ್ಪ್ಫುಲ್ ಆಗುವಂಥದ್ದು. ಅದರ ಜೊತೆಗೆ ನೀವು ಆನ್ಸರ್ ರೈಟಿಂಗನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ಸ್ಪೆಷಲಿ ಇಥಿಕ್ಸಲ್ಲಿ ಅಂಥದ್ದು. ಸೊ ಎನಿ ಒಂದು ಯಾವುದೋ ಒಂದು ಸಬ್ಜೆಕ್ಟ್ ನಿಮ್ಗೆ ಅರ್ಥ ಆಗಲಿಲ್ಲಪ್ಪ, ಆ ಸಬ್ಜೆಕ್ಟ್ ಓದಿದರೂ ಕೂಡ ನಮಗೆ ಬುಕ್ಕಲ್ಲಿ ಅದು ಅರ್ಥ ಆಗ್ತಾ ಇಲ್ಲ ಅಂದರೆ ಮಾತ್ರ ನೀವು ಆ ಸಬ್ಜೆಕ್ಟನ್ನು ಯೂಟ್ಯೂಬಲ್ಲಿ ಭಾಳಷ್ಟು ವೀಡಿಯೋಸ್ಗಳು ಇರ್ತವೆ, ಭಾಳಷ್ಟು ಕ್ಲಾಸ್ಗಳಿರ್ತವೆ, ಭಾಳಷ್ಟು ಸೆಷನ್ಸ್ಗಳು, ಭಾಳಷ್ಟು ಒಳ್ಳೆ ಒಳ್ಳೆ ಎಜುಕೇಟರ್ಸ್ಗಳು ಕಲಿಸಿರ್ತಾರೆ. ಅದನ್ನು ಅದನ್ನು ನೋಡಿಬಿಟ್ಟು ನೀವು ಅರ್ಥ ಮಾಡ್ಕೋಬೋದು. ಅದು ಬಿಟ್ಟರೆ ಅನ್ವೆಸ್ಟಾಗಿ ಬೇರೆ ಒಂದು ಥಂಬ್ನೇಲ್ ಬೇರೆ ಬೇರೆ ಒಂದು ಏನೋ ಕೊಟ್ಟಿರ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡುವಂಥದ್ದು ಅದನ್ನು ಮಾಡಲೇಬಾರ್ದು ಯಾವಾಗಲೂ. ಓಕೆ, ಅದು ಮಾಡಿದರೆ ಮಾತ್ರ ಅದರಲ್ಲಿ ಹೋಗುವಂಥ ಟೈಮ್ ಬಹಳಷ್ಟು ಟೈಮ್ಗಳು ಅಲ್ಲೇ ಹೋಗಿಬಿಡ್ತವೆ, ಅಲ್ಲಿ ನಿಮ್ಮ ರೂಟೀನ್ ತಪ್ಪು ಹೋಗುತ್ತೆ. ಓಕೆ, ನಿಮ್ಮ ಡೈಲಿ ಗೋಲ್ಡನ್ ರೂಟೀನ್ ಏನು ಹೇಳಿದೆ ಅದು ತಪ್ಪು ಹೋಗುತ್ತೆ. ಸೊ ಹಾಗಾಗಿ ಸೊ ಸೋಷಿಯಲ್ ಮೀಡಿಯಾನ ಅವಾಯ್ಡ್ ಮಾಡುವಂಥದ್ದು ತುಂಬಾ ಮುಖ್ಯ. ಸೋಷಿಯಲ್ ಮೀಡಿಯಾ ನೋಡಿದರೂ ಕೂಡ ಅದರಲ್ಲಿ ಒಂದು ಟೈಮ್ ಬಾಂಡನ್ನು ಯೂಸ್ ಮಾಡ್ಕೊಳ್ಬೇಕು. So thirty minute per day, ಒಂದು ಡೇದಲ್ಲಿ thirty minute only exam oriented ಕಂಟೆಂಟನ್ನು ನೋಡೋದಕ್ಕೆ ಮಾತ್ರ ಅದನ್ನು ಯೂಸ್ ಮಾಡ್ಕೊಳ್ಳುವಂಥದ್ದು. ಓಕೆ, ಸೊ ಈಗಿನ ಕಾಲದಲ್ಲಿ ಯು ಪಿ ಎಸ್ ಸಿಗೆ ಕಂಟೆಂಟ್ನ ಕೊರತೆ ಇಲ್ಲವೇ ಇಲ್ಲ, ಇರೋದು ಫೋಕಸ್ನ ಕೊರತೆ. ಯಾಕಂದರೆ ಒಂದು ಸೋಷಿಯಲ್ ಮೀಡಿಯಾಕ್ಕೆ ನೀವು ಬಂದುಬಿಟ್ರೆ ಪಟಕನೆ ಏನಾಗುತ್ತೆ ಅಂದರೆ ಆ ನೀವು ಕಂಟೆಂಟನ್ನು ನೋಡೋಕ್ಕಿಂತ ಹೆಚ್ಚು ಬೇರೆ ಒಂದು ಬೇರೆ ಒಂದು ವಿಷಯವನ್ನೇ ನೋಡಿರ್ತೀರ. ಸೊ ಹಾಗಾಗಿ ಕಂಟೆಂಟ್ ಕೊರತೆ ಇಲ್ಲ, ಬಟ್ ನಿಮ್ಮ ಫೋಕಸ್ ಕೊರತೆ ಇರುವಂಥದ್ದು. ಹಾಗಾಗಿ focus is very very important. Okay, so ಇದೇ ರೀತಿಯಾಗಿ ಸ್ಟಡಿಯನ್ನು ಮಾಡೋದರ ಜೊತೆಗೆ ನೆಗೆಟಿವ್ ಕಂಪ್ಯಾರಿಸನ್ನ ಮಾಡೋದನ್ನು ನಿಲ್ಲಿಸಬೇಕು. ಯಾಕಂದರೆ U P S C marathon sprint ಅಲ್ಲ, ಅದು ಡೈಲಿ ಒಂದು ನಿಮ್ಮ ಒಂದು ಶ್ರಮದ ಒಂದು ಫಲಿತಾಂಶ ಆಗಿರುತ್ತೆ. ನೀವು ಪ್ರತಿದಿನ ಬಹಳಷ್ಟು ಓದಲಿಕ್ಕೆ ಸಾಧ್ಯವಾಗದೇ ಇದ್ದರೂ ಪ್ರತಿದಿನ ಸ್ವಲ್ಪ ಸ್ವಲ್ಪ ಆದರೂ ಕೂಡ ಅದು ನಿರಂತರವಾಗಿರಬೇಕು. ಅದೇ ಯು ಪಿ ಎಸ್ ಸಿಗೆ ಶ್ರೇಷ್ಠ ಮಾರ್ಗ. ಸೊ ಡೈಲಿ ರುಟೀನ್ ಬಗ್ಗೆ ನಿಮ್ಗೆ ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕ್ವಶನ್ಸ್ ಬನ್ನ ಬರೀರಿ. ನಾನು ಅದರ ಬಗ್ಗೆ ಎಷ್ಟಾಗುತ್ತೆ ಅದನ್ನು ನೋಡಿ ಆನ್ಸರನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಸೊ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತಷ್ಟು ವಿಷಯವನ್ನು ನೋಡೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.